ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಅಲ್ಲಿ ಬಂದಿರುವಂತಹ ಒಂದು ಬ್ಯೂಟಿಫುಲ್ ಕಾಂಬೋ ಇದಾಗುತ್ತೆ. ಸಖತ್ತಾಗಿದೆ, ಪ್ರೈಸ್ ಡೌನ್ ಆಗಿದೆ. ತುಂಬಾ ಚೆನ್ನಾಗಿರುವಂತಹ ಮಲ್ಟಿ ಕಲರ್ ಕಾಂಬೋ ತುಂಬಾ ಬ್ಯೂಟಿಫುಲ್ ಆಗಿದೆ. ಕ್ವಾಲಿಟಿ ವೈಸ್ ಅಮೇಸಿಂಗ್ ಆಗಿದೆ. ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತಿರುವಂತಹ ಒಂದು ಅದ್ಭುತವಾದ ಲಕ್ಷ್ಮಿ ಇರುವಂತಹ ಈ ಒಂದು ಬ್ಯೂಟಿಫುಲ್ jewellery ಸಖತ್ತಾಗಿದೆ ಗೈಸ್. ತುಂಬಾ ದಿನ ಆದ್ಮೇಲೆ ರೀಸ್ಟಾಕ್ ಆಗಿದೆ. ಹಾಗೆ ಆಫರ್ ಪ್ರೈಸ್ ಕೂಡ ಇದೆ, ಮಿಸ್ ಮಾಡ್ಕೊಬೇಡಿ. ಒನ್ಸ್ ಆಫರ್ ಲೆಸ್ ಆಯ್ತು ಅಂದ್ರೆ ಮತ್ತೆ ಅದೇ ಆಫರ್ ಕೊಡೋದಿಲ್ಲ.
ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ಎಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನನಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ನಿಜವಾಗ್ಲೂ ನಾನು ತುಂಬ ಟ್ರೈ ಮಾಡ್ತಾ ಇದ್ದೀನಿ, ಡೈಲಿ ರೆಗ್ಯುಲರ್ ಅಪ್ಡೇಟ್ಸ್ ಹಾಕ್ಲೇಬೇಕು, ಡೈಲಿ ವಿಡಿಯೋಸ್ ಹಾಕಬೇಕು ಅಂತ. ಬಟ್ ಈ ಹಾಳಾದ ವಾಯ್ಸ್ ಸರಿಯಾಗಿಲ್ಲದೆ ನಿಮಗೆ ಗೊತ್ತಾಗ್ತಿರ್ಬೋದು, ನನ್ನ ವಾಯ್ಸ್ ಇನ್ನೂ ಅಷ್ಟು ಕ್ಲಿಯರಾಗಿ ಬರ್ತಾನೆ ಇಲ್ಲ. ಅಷ್ಟು ಅಷ್ಟು ನಾನು ಟ್ರೈ ಮಾಡ್ತಿದ್ದೀನಿ. ಬಟ್ ಎಸ್, ಒಂದು ವಿಡಿಯೋ ಹಾಕೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಕಾಂಬೋ ಸೆಟ್ಸ್ಗಳು ಆ್ಯಂಡ್ ಲೈಕ್ ಈ ಥರ ಒಂದು combo set below thousand ರುಪೀಸಲ್ಲಿ ಇರುವಂಥದ್ದು ಸ್ವಲ್ಪ ಜಾಸ್ತಿ ಸೆಟ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಹಾಗೆ ಆಫರ್ಸ್ ಏನೆಲ್ಲ ಇತ್ತು ಗೈಸ್ ಅಂದರೆ last two digit number less ಆಗೋದಾಗಿರ್ಬೋದು ಅಥವಾ ಎಕ್ಸ್ಟ್ರಾ ಫ್ರೀ ಗಿಫ್ಟ್ಗಳನ್ನ ಕೊಡ್ತಿದ್ದು, ಅದೆಲ್ಲ ಆಫರ್ ಇವಾಗ ಎಂಡ್ ಆಗಿದೆ. ಸೊ ದೀಪಾವಳಿ ಅಷ್ಟರಲ್ಲಿ ಮತ್ತೆ ಫ್ರೀ ಗಿಫ್ಟ್ ಲೈಕ್ ಈ ಥರ ಆಫರ್ ಕೊಡೋಣ ಅಂತ ಅನ್ಕೋತಾ ಇದ್ದೀನಿ. ಬಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ, because ನಮ್ಮ ವೆಂಡರ್ಸ್ಗಳನ್ನ ನಮಗೆ ಡಿಸ್ಕೌಂಟ್ ಸಿಕ್ತು ಅಂತ ಅಂದರೆ ಆ ಒಂದು ಡಿಸ್ಕೌಂಟ್ಸ್ನ ನಾವು ಆ, ನಮ್ಮ ಕಸ್ಟಮರ್ಸ್ ಕೂಡ ಅಪ್ಲೈ ಮಾಡ್ತೀವಿ. ಸೊ ನಮ್ಗಷ್ಟೇ ತೊಗೊಂಡು ನಾವು ಸುಮ್ಮನೆ ಆಗೋದಿಲ್ಲ. ಸೊ ಈಗ ಆಲ್ರೆಡಿ ಈಗ ಅವರು ದಸರಾದಲ್ಲಿ ಆಫರ್ಸ್ನ ಕೊಟ್ಟಿದ್ದಾರೆ, ದೀಪಾವಳಿಲಿ ಏನು ಮಾಡ್ತಾರೋ ನನಗೆ ಗೊತ್ತಿಲ್ಲ. ಓಕೆ, let's see. ಇವತ್ತಿನ ಕಲೆಕ್ಷನ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಬಿಲೋ ತೌಸಂಡ್ ರುಪೀಸ್ಗೆ ಬ್ಯೂಟಿಫುಲ್ ಆಗಿರುವಂತಹ lakshmi combo ಸೆಟ್ಗಳು ಸಿಗ್ತಾ ಇದೆ. ಸೊ ಮಿಸ್ ಮಾಡ್ಕೊಬೇಡಿ, ಇವತ್ತಿನ ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಹಂಗೆ ಎಲ್ಲ ಶಾಪ್ ವಿಸಿಟ್ ಮಾಡಬೇಕು. ನನ್ನ shop address ಬಂದು ಮಾದನಾಯಕನಹಳ್ಳಿ ಲಕ್ಷ್ಮೀಪುರ ಮೇನ್ ರೋಡಲ್ಲಿ ನನ್ನ ಶಾಪ್ ಇರೋದು. ಅಂಡ್ ತುಂಬಾ ಜನ ಕಮೆಂಟ್ ಮಾಡ್ತೀರಾ ಅಂಡ್ ಮೆಸೇಜ್ ಮಾಡಿ ಕೇಳ್ತೀರಾ, ಮ್ಯಾಮ್ ನಾವು ಶಾಪ್ಗೆ ಬಂದು ಬೈ ಮಾಡಿದ್ರೆ ಪ್ರೈಸ್ ಕಮ್ಮಿ ಆಗುತ್ತೆ ಅಂತ. ಖಂಡಿತವಾಗೂ ಇಲ್ಲ, ಆನ್ಲೈನ್ ಆಫ್ಲೈನ್ ಎರಡು ಕೂಡ ಒಂದೇ ಪ್ರೈಸು. ಸೊ ಅಲ್ಲಿ ಏನು ಬೋರ್ಡ್ ಹಾಕಿದೆ ಅಂದರೆ ಉಲ್ಟಾ ತೋರಿಸ್ತೀನಿ. So fixed price, no bargaining, price depends on quality. So ಎರಡು ಕೂಡ ಒಂದೇ ಸೇಮ್ ಪ್ರೈಸ್ ಇರುತ್ತೆ. ಸುಮಾರು ಜನ ಹಂಗಂತ ಅನ್ಕೊಂತೀರಾ. ಸೊ ನಾವು ಆನ್ಲೈನ್ ಆಫ್ಲೈನ್ ಏನು ಡಿಫ್ರೆನ್ಸೇ ಮಾಡೋದಿಲ್ಲ. ಸೊ ಆನ್ಲೈನ್ ನೀವು ಯಾವ ಯಾವುದೇ ಥರ ಪ್ರಾಡಕ್ಟ್ ತೊಗೊಂಡು ಕೂಡ ಅದಕ್ಕೆ ನಾವು ಬಾಕ್ಸ್ ಪ್ಯಾಕಿಂಗ್ ಮಾಡಿ ನೀಟಾಗಿ ಕೊಡ್ತೀವಿ. ಆ್ಯಂಡ್ ಆಲ್ಸೋ ಆಫ್ಲೈನ್ ಕೂಡ ಅಷ್ಟೇ, ಕವರ್ ಹಂಗೆ ಕೊಟ್ಟು ಕಳಿಸ್ಬಿಡಲ್ಲ. ಸೊ ಇವಾಗ ಈ ಥರ ಇತ್ತು ಅಂತ ಅಂದರೆ ಇದನ್ನು ನೀಟಾಗಿ ಓಪನ್ ಮಾಡಿ ಡ್ಯಾಮೇಜ್ ಎಲ್ಲ ಚೆಕ್ ಮಾಡಿ ನಿಮ್ಮ ಮುಂದೆನೇ ಬಾಕ್ಸ್ ಹಾಕಿ ಕೊಟ್ಟು ಕಳಿಸ್ತೀನಿ. ಸೊ ಹಾಗಾಗಿ ಸೊ ಎರಡಕ್ಕೂ ಏನು ಡಿಫ್ರೆನ್ಸ್ ಇರಲ್ಲ ಗೈಸ್. ಸೊ ಆನ್ಲೈನ್ ಆಫ್ಲೈನ್ ಎರಡು ಕೂಡ ಸೇಮ್ ಪ್ರೈಸಸ್ ಇರುತ್ತೆ. ಎಸ್, ಇವತ್ತಿನ ಕಲೆಕ್ಷನ್ಸ್ ತೋರಿಸ್ತೀನಿ, ಬನ್ನಿ.
ತುಂಬಾ ಜನ ಅನ್ಕೋತಾರೆ, ಸೊ ನೋಡೋದಕ್ಕೆ ಸ್ವಲ್ಪ ಯುನೀಕ್ ಪೀಸ್ಗಳನ್ನ ವೇರ್ ಮಾಡಬೇಕು, because traditional touch ಕೊಡೋಕ್ಕೆ ಸಕ್ಕದಾಗಿರ್ಬೇಕು ಅಂತ ಹೇಳ್ಬಿಟ್ಟು. ಸೊ ಅಂಥವ್ರಿಗೋಸ್ಕರನೇ ಒಂದು ಬ್ಯೂಟಿಫುಲ್ ಆಗಿರುವಂತಹ ಕಾಂಬೋ ಅಂತ ಹೇಳ್ಬೋದು ಗೈಸ್. ನಿಜವಾಗೂ ಇದು ತುಂಬಾನೇ ಚೆನ್ನಾಗಿದೆ. ಅಂಡ್ ತುಂಬಾ ಜನ ಕೇಳ್ತಾ ಇದ್ವಿ ಕೂಡ, ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಮ್ಯಾಮ್ ಅಂತ ಹೇಳ್ಬಿಟ್ಟು. ಎಸ್, ಇವತ್ತು ನಾನು ಇನ್ಸ್ಟಾಗ್ರಾಮ್ಗಿನ ಫಸ್ಟ್ ಯೂಟ್ಯೂಬಲ್ಲೇ ಅಪ್ಡೇಟ್ ಮಾಡಿದ್ದೀನಿ. ಯಾರಿಗಾದ್ರೂ ಬೇಕು ಅಂದ್ರೆ ಬೇಗ ಬೇಗ ಬುಕ್ಕಿಂಗ್ನ ಮಾಡ್ಕೊಂಡು ನಿಮ್ಮ ಒಂದು ಬುಕ್ಕಿಂಗ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಸಕ್ಕದಾಗಿದೆ ಗೋಲ್ಡ್ ರೆಪ್ಲಿಕಾ ಪಾಲಿಶು ಅಂಡ್ ಎಷ್ಟು ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂದ್ರೆ ನೀವು ನೋಡ್ತಾ ಇರ್ಬೋದು.
ಅಲ್ಟಿಮೇಟ್ ಆಗಿದೆ. ಅಂಡ್ ಪ್ರೈಸ್ ಡೌನ್ ಆಗಿದೆ. Actually thousand seven hundred rupees ಇದ್ದು, ಬಟ್ ಇವಾಗ ತೌಸಂಡ್ ಸಿಕ್ಸ್ ಫಿಫ್ಟಿ ರುಪೀಸ್ಗೆ ವಿತ್ ಫ್ರೀ ಶಿಪ್ಪಿಂಗ್ ಅಲ್ಲಿ ನಾವು ಪ್ರೊವೈಡ್ ಮಾಡ್ತಾ ಇದೀವಿ. ಸೊ ಮಿಸ್ ಮಾಡ್ಕೋಬೇಡಿ ಆಫರ್ನ. ಸೊ ಬೈ ಮಾಡಿ ಅಂತ ಹೇಳ್ತಾ ಇದೀನಿ. ಅಂಡ್ ಎಸ್, ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಆ, ಒಂದು ಕಲ್ಟ ಡಿಸೈನು ಮತ್ತೆ ಲಕ್ಷ್ಮಿ ಡಿಸೈನ್ ಅಲ್ಲಿ ಇರುವಂತಹ ಈ ಒಂದು ಕಾಂಬೋ. ಸೊ ತುಂಬಾನೇ ಟ್ರೆಂಡಿಂಗ್ ಕಾಂಬೋ ಅಂತಾನೆ ಹೇಳ್ಬೋದು ಗೈಸ್. ಅಂಡ್ ಇದೇನ್ ಗೊತ್ತಾ, ಅಂಡ್ ಇದನ್ನು ಕೂಡ ಅಷ್ಟೇ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಇದ್ದಿದ್ದನ್ನ ಇದನ್ನು ಕೂಡ ಪ್ರೈಸ್ ಡೌನ್ ಆಗಿದೆ. ಅಂಡ್ ಏನ್ ಗೊತ್ತಾ, ಟೈಮ್ಸ್ ನಂಗೆ ಇದನ್ನ ಹೇಳೋದೇ ಬೇಡ ಅಂತ ಅನ್ಸುತ್ತೆ. ಯಾಕಂದ್ರೆ ಒಂದು ಅಥವಾ ಎರಡು jewellery ಗೆ ಪ್ರೈಸ್ ಡೌನ್ ಆಯ್ತು ಅಂತಾನೆ ಎಲ್ಲದಕ್ಕೂ ಕೇಳ್ತಾರ, ಹೌದಾ ಪ್ರೈಸ್ ಡೌನ್ ಆಗಿದೆ, ಇದಕ್ಕಾಗಿಲ್ವಾ ಇದಕ್ಕಾಗಿಲ್ವಾ ಅಂತ. ನಾನು ಯಾವ್ದಕ್ಕಾಗುತ್ತೆ ಖಂಡಿತವಾಗೂ ನಾನೇ ಅನೌನ್ಸ್ ಮಾಡ್ತೀನಿ ಇದಕ್ಕೆ ಪ್ರೈಸ್ ಡೌನ್ ಆಗಿದೆ ಅಥವಾ ಆಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಗೈಸ್, ಎಲ್ಲದಕ್ಕೂ ಪ್ರೈಸ್ ಡೌನ್ ಆಗಿರಲ್ಲ, ಕೆಲವೊಂದು ಆಗುತ್ತೆ ಅಂತವನ್ನ ಕೆಲವೊಂದನ್ನು ನಾನು ಚೂಸ್ ಮಾಡಿ ಆಫರ್ ಪ್ರೈಸಲ್ಲಿ ಇನ್ಸ್ಟಾಗ್ರಾಮಲ್ಲೂ ಹಾಕ್ತೀನಿ, ಯೂಟ್ಯೂಬಲ್ಲೂ ಹಾಕ್ತೀನಿ. ಸೊ ಪ್ಲೀಸ್ ವೆಯ್ಟ್ ಮಾಡಿ. ಅಂಡ್ ಎಸ್, ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಇವಾಗ ಜಸ್ಟ್ ರುಪೀಸ್ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ. So thousand four hundred rupees ಇದು ಹಂಡ್ರೆಡ್ ರುಪೀಸ್ ಪ್ರೈಸ್ ಲೆಸ್ ಆಗಿದೆ. ಇದು ಹೊಸದಾಗಿ ಬಂದಿರುವಂತಹ ಕಾಂಬೋ, ಟ್ರಯಲ್ ಕಾಂಬೋ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಸೊ ಮಲ್ಟಿ ಕಲರ್ ಸ್ಟೋನ್ಸ್ ಇರೋದೊಂದು ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ. ಅಂಡ್ ಇದಕ್ಕೆ ಇಯರಿಂಗ್ಸ್ ಕೂಡ ಅಷ್ಟೇ, jumka ಸ್ವಲ್ಪ ದಪ್ಪದಾಗಿ ತುಂಬಾ ಚೆನ್ನಾಗಿ ಬಂದಿದೆ. ನಾರ್ಮಲ್ ಅಂದ್ರೆ ಈ ತರ ಒಂದು ಕಾಂಬೋಗೆ ಸ್ಮಾಲ್ ಜುಮ್ಕಾಸ್ನ ಕೊಡ್ತಾರೆ, ಬಟ್ ಈ ಕಾಂಬೋಗೆ ತುಂಬಾನೇ ಚೆನ್ನಾಗಿರುವಂತಹ ಒಂದು ಬಿಗ್ ಸೈಜ್ ಜುಮ್ಕಾನ ಕೊಟ್ಟಿದ್ದಾರೆ, ಸಕ್ಕದಾಗಿದೆ. ಅಂಡ್ ಎಸ್, ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು just rupees seven fifty rupees guys. ಏಳ್ನೂರ ಐವತ್ತು ರೂಪಾಯಿಗೆ ಕಾಂಬೋದ. ಆಕ್ಚುಲಿ ಒಂಬೈನೂರು ರೂಪಾಯಿ ಒಂಬೈನೂರ ಐವತ್ತು ರೂಪಾಯಿ ಕಾಂಬೋ, ಬಟ್ ಇದು ಟ್ರಯಲ್ ಕಾಂಬೋ ಆಗಿರೋದ್ರಿಂದ ಸೊ ನಿಮಗೆ ಜಸ್ಟ್ ಏಳ್ನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ. ಸೊ ಮತ್ತೆ ನೆಕ್ಸ್ಟ್ ಮೇ ಬಿ ಈ ಪ್ರೈಸ್ಗೆ ಬರೋದಿಲ್ಲ. ಸೊ ಬೇಕು ಅಂದ್ರೆ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಅಂಡ್ ಎಸ್, ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ಈ ಒಂದು ಮಲ್ಟಿ ಕಲರ್ ಮಹಾಲಕ್ಷ್ಮಿ ಕಾಂಬೋ ತುಂಬಾನೇ ಚೆನ್ನಾಗಿದೆ. ಅಂಡ್ ಇಯರಿಂಗ್ಸ್ ಅಲ್ಲಿ ಕೂಡ ಅಷ್ಟೇ ನಿಮಗೆ ಮಲ್ಟಿ ಕಲರ್ ಅಲ್ಲಿ ಬರುತ್ತೆ. ತುಂಬಾನೇ ತುಂಬಾ ಡಿಮ್ಯಾಂಡಿಂಗ್ ಕಾಂಬೋ ಅಂತಾನೆ ಹೇಳ್ಬೋದು. ಅಂಡ್ ಇದರಲ್ಲಿ ಪಾಪ ಒಬ್ರು ಪ್ರತಿಮಾ ಅಂತ ಹೇಳ್ಬಿಟ್ಟು ಪೇ ಮಾಡಿ almost one two two and half ಮಂತೇ ಆಯ್ತು. ಅವ್ರಿಗೆ ರಿಟರ್ನ್ ಮಾಡ್ತೀನಿ ಮ್ಯಾಮ್ ಅಮೌಂಟ್ ಅದು ಕೂಡ ಅವ್ರು ಇಲ್ಲ ಬಂದಾಗ ಕಳಿಸಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಅಮೌಂಟ್ ಬಿಟ್ಟಿದ್ದಾರೆ ಇದ್ರದ್ದು. ಸೊ ಫಸ್ಟ್ ಅವ್ರಿಗೆ ಕಳಿಸ್ಕೊಟ್ಬಿಡ್ಬೇಕು ನಾನು. And yes, this beautiful combo price ಬಂದ್ಬಿಟ್ಟು ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ with free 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 shipping ಇದೆ. ಸಖತ್ತಾಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ನಾನ್ ಐಡಲ್ ಕಾಂಬೋ. ಸೊ ತುಂಬಾ ಹೆವಿ ಯಾರಿಗೆಲ್ಲ ಇಷ್ಟ ಆಗೋದಿಲ್ಲ, ನಾನ್ ಪೆಂಡೆಂಟ್ ಆಗಿರ್ಬೇಕು, ನಾನ್ ಐಡಲ್ ಆಗಿರ್ಬೇಕು ಅಂತ ಯಾರೆಲ್ಲ ಹುಡುಕ್ತಾ ಇದ್ರ, ಸೊ ಅವ್ರಿಗೆ ಇದು ಒಂದು ಬೆಸ್ಟ್ ಕಾಂಬೋ ಅಂತಾನೆ ಹೇಳ್ಬೋದು. ಟ್ರೆಡಿಷನಲ್ ಕಮ್ ಫ್ಯಾನ್ಸಿ ಎರಡಕ್ಕೂ ಕೂಡ ಇದು ಆರಾಮ್ಸೆ ಮ್ಯಾಚ್ ಆಗುತ್ತೆ ಗೈಸ್. ಅಂಡ್ ನೋಡ್ತಾ ಇರ್ಬೋದು ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ತುಂಬಾ ಚೆನ್ನಾಗಿದೆ. ಅಂಡ್ ಪ್ರೈಸು ಆಕ್ಚುಯಲ್ ಪ್ರೈಸ್ ಬಂದ್ಬಿಟ್ಟು ಏಯ್ಟ್ ಫಿಫ್ಟಿ ರುಪೀಸು, ಬಟ್ ಇದು ಪ್ರೈಸ್ ಡೌನ್ ಆಗ್ಬಿಟ್ಟು ಜಸ್ಟ್ ರುಪೀಸ್ ಏಳ್ನೂರ ಐವತ್ತು ರೂಪಾಯಿ. ಏಳ್ನೂರ ಐವತ್ತು ರೂಪಾಯಿ ವಿತ್ ಫ್ರೀ ಶಿಪ್ಪಿಂಗ್ಗೆ ಒಂದು ಬ್ಯೂಟಿಫುಲ್ ಕಾಂಬೋ ಸಿಗ್ತದೆ. ಅಂಡ್ ಇದು ನೋಡಿ ಜುಮ್ಕಿ, ಈ ತರ ಜುಮ್ಕಿ ಕೂಡ ಬರುತ್ತೆ, ಸಖತ್ತಾಗಿದೆ. ಸೊ ಆಫರ್ಸ್ ಇದ್ದಾಗ ತಗೊಳ್ಳಿ ಗೈಸ್. ಏನು ಗೊತ್ತಾ, ಆಫರ್ಸ್ ಎಂಡ್ ಆದ್ಮೇಲೆ ಕೇಳಕ್ ಬಂದ್ರೆ ಖಂಡಿತವಾಗೂ ಅದೇ ಆಫರ್ಸ್ನ ನಾವು ಮತ್ತೆ ಕೊಡಕ್ಕಾಗೋದಿಲ್ಲ. ಒನ್ಸ್ ಸೋಲ್ಡ್ ಔಟ್ ಆಯ್ತು ಅಂತಂದ್ರೆ ಮತ್ತೆ ಆಫರ್ಸ್ ಇರೋದಿಲ್ಲ. ಅಂಡ್ ಎಸ್, ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ಇದು ಸಖತ್ ಕ್ಯೂಟ್ ಆಗಿರುವಂತಹ ಒಂದು ಕಾಂಬೋ ಅಂತಾನೆ ಹೇಳ್ಬೋದು. ಸೊ ಪೆಂಡೆಂಟ್ ಇದು ಚಿಕ್ಕದಾಗೂ ಬರುತ್ತೆ, ಹಾಗೆ ಉದ್ದವಾಗೂ ಬರುತ್ತೆ. ಅಂಡ್ ಇದು ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿರೋ ತರ ಒಂದು ಲಕ್ಷ್ಮಿ ಏನಿದೆ.
ಜಸ್ಟ್ ವಾವ್ ಅಂತಾನೆ ಹೇಳ್ಬೋದು. ಫಿನಿಶಿಂಗ್ ಕೂಡ ಅಷ್ಟೇ ಅಷ್ಟೇ ಸಖತ್ತಾಗಿದೆ. ಅಂಡ್ ಪ್ರೈಸು ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ, eight ninety rupees free shipping ಆಗುತ್ತೆ. ಕ್ವಾಲಿಟಿ ವೈಸ್ ಅಂತೂ ಅಮೇಸಿಂಗ್ ಆಗಿದೆ. ಸೊ ಗೈಸ್, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇವಾಗ ಏನು ಆಫರ್ಸ್ ಇದೆ, ಸೊ ನೀವು ಮತ್ತೆ ನೆಕ್ಸ್ಟ್ ಆದಾಗ ವೆಯ್ಟ್ ಮಾಡೋಣ ಅಂತಾನೆ ಖಂಡಿತವಾಗೂ ಮತ್ತೆ ಆಫರ್ ಇರೋದಿಲ್ಲ. ಸೊ ಇದ್ದಾಗ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಇದು ಸಿಕ್ಕಾಬಟ್ಟೆ ಟ್ರೆಂಡಿಂಗ್ ಕಾಂಬೋ ಗೈಸ್. ನನ್ನ ನನ್ನ ಕಡೆ ಅಂತೂ ಏನು ನಿಮಗೊಂದು offer seven fifty rupees combo ಬಿಟ್ಟಿದ್ದೀನಲ್ವಾ, ಅದು ಬಿಟ್ಟರೆ ನೆಕ್ಸ್ಟ್ ನನ್ನ ಕಡೆ ತುಂಬಾ ಸೇಲ್ ಆಗಿರೋದು ಅಂದ್ರೆ ಇದೇನೇನೆ. ಅಷ್ಟು ಚೆನ್ನಾಗಿದೆ ಇದು. ಆಕ್ಚುಲಿ ಕಾಂಬೋ ಮತ್ತೆ ಸಿಂಗಲ್ಸ್ಗೆ ನಾನು ಆ, ಒಂದು ಡಿಫ್ರೆನ್ಸ್ ಹೇಳ್ತೀನಿ ನೋಡಿ. ಸಿಂಗಲ್ long haram with jumka ತುಂಬಾ ಚೆನ್ನಾಗಿ ಸೇಲ್ ಆಯ್ತು ನನ್ನ ಕಡೆ. ಸೆವೆನ್ ಸೆವೆನ್ ಫಿಫ್ಟಿ ರುಪೀಸ್ ಅದು. ಅಂಡ್ ಇದು ಫುಲ್ ಸೆಟ್ಟು ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ಸೊ ನೀವು ಯಾವ್ದನ್ನ ಬೇಕಾದ್ರೂ ನಿಮ್ ಇಷ್ಟ, ನೀವು ಬೈ ಮಾಡ್ಬೋದು. ಎರಡು ಕೂಡ ತುಂಬಾನೇ ಚೆನ್ನಾಗಿ ಸೇಮ್ ಬರುತ್ತೆ. ಬಟ್ ನಿಮಗೆ ಇನ್ನು ಒನ್ ಫಿಫ್ಟಿ ರುಪೀಸ್ಗೆ ವಿತ್ ನೆಕ್ಲೆಸ್ ಬಂದ್ಬಿಡುತ್ತೆ. So one fifty rupees separate necklace ಕೊಡಲ್ಲ, ಬಟ್ ಹೇಳ್ತಾ ಇದ್ದು. ಸೊ ಕಾಂಬೋ ತಗೊಂಡ್ರೆ ವರ್ತ್ ಇರುತ್ತೆ ನಿಮ್ಗೆನೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಕ್ಯೂಟ್ ಆಗಿರುವಂಥ, ಸ್ಮಾಲ್ ಆಗಿರುವಂಥ, ಬ್ಯೂಟಿಫುಲ್ ಆಗಿರುವಂಥ ಈ ಒಂದು ತ್ರೀ ಡಿ lakshmi combo. ಇದು ತುಂಬಾ ಚೆನ್ನಾಗಿದೆ ಗೈಸ್. ಇದು ನೋಡಿ, ಇಷ್ಟೇ ಇಷ್ಟು ಪುಟಾಣಿ ಆಗಿದೆ. ಯಾರಿಗೆಲ್ಲ ತುಂಬಾ ಹೆವಿ ಲುಕ್ ಇಷ್ಟ ಆಗೋದಿಲ್ಲ, ಅವ್ರು ಒಂದ್ಸಲ ಟ್ರೈ ಮಾಡಲೇಬೇಕು. ಪ್ರೈಸು ಜಸ್ಟ್ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ಇಯರಿಂಗ್ಸ್ ನೋಡಿ, ಈ ತರ ಇಯರಿಂಗ್ಸ್ ಕೂಡ ಬಂದಿದೆ. ಇದು ಅಷ್ಟೇ, ತುಂಬಾ ದಿನ ಆದ್ಮೇಲೆ ಸ್ಟಾಕ್ ಬಂದಿರುವಂತದ್ದು. ಸೊ ಇವಾಗ ದೀಪಾವಳಿ ಹಬ್ಬ ಬಂದಿರೋದ್ರಿಂದ ಆದಷ್ಟು ಯಾವ್ದೆಲ್ಲ ಸೋಲ್ಡ್ ಔಟ್ ಆಗಿತ್ತು, ತುಂಬಾ ಜನ ಯಾವ್ದೋ ರಿಕ್ವೆಸ್ಟ್ ಮಾಡ್ತಾ ಇದ್ರು, ಅದನ್ನ ಆದಷ್ಟು ರೀಸ್ಟಾಕ್ ಮಾಡ್ಸೋದಕ್ಕೆ ನಾನು ಟ್ರೈ ಮಾಡಿ ರೀಸ್ಟಾಕ್ಸ್ ಮಾಡಿಸ್ತಾ ಇದ್ದೀನಿ. ಸೊ ಜಸ್ಟ್ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ with all over Karnataka free shipping ಅಲ್ಲಿ ಈ ಒಂದು ಕಾಂಬೋ ಸಿಗ್ತದೆ.
ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? ಹೋಪ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚು ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ. ಬಾಯ್.